ಒಳ್ಳೆ ಸಂದೇಶವನ್ನು ಕರ್ನಾಟಕಕ್ಕೆ ಕೊಡ್ತಾರೆ ಒಳ್ಳೆ ಸುದ್ದಿ ಒಳ್ಳೆ ಸುದ್ದಿ ಅಂದ್ರೆ ಸರ್ ಅರ್ಥ ಮಾಡ್ಕೋದ್ರೆ ಬದಲಾವಣೆ ಎಲ್ಲ ಒಳ್ಳೆ ಸುದ್ದಿ ಕೊಡ್ತೀವಿ ಕೊಡ್ತಾರೆ ಒಳ್ಳೆ ಯಾರು ಕೊಡ್ತಾರೆ ಹೆಂಗಿಸಾ ರಾಷ್ಟ್ರದ ನಾಯಕರು ಈಗ ಬೊಮ್ಮಯವರನ್ನ ತಾವ ಭೇಟಿಯಾಗಿ ಮಾತುಕತೆ ನಡೆಸಿದ್ರಿ ಸುಧೀರ್ಗೋ ಇಲ್ಲಿ ತಮ್ಮ ಎಲ್ಲಾ ಟೀಮ್ಗಳು ಅವರ ನಾಯಕರುಗಳೆಲ್ಲ ಒಟ್ಟಾಗಿದ್ರಿ ಇದ್ರು ಎಲ್ಲ ನೇತೃತ್ವದಲ್ಲಿ ನಾವು ಮಾತಾಡಿದೀವಿ ಒಳ್ಳೆ ಸುದ್ದಿ ಕೊಡ್ತಾರೆ ಅಂದ್ರೆ ವಿಶ್ವಾಸ ಇದೆಯಾ ಸರ್ ವಿಜೇಂದ್ರ ಅವರು ಬದಲಾಗ್ತಾರೆ ಅಂತ ನಿಮ್ಮ ಹೋರಾಟಕ್ಕೆ ಸಿಗುತ್ತೆ ಜಯ ಸಿಗುತ್ತಾ ಸೇ ಸಿಗುತ್ತಾ ಸರ್ ಸರಿ ಗಾ ನಿಮ್ಮ ಹೋರಾಟಕ್ಕೆ ಸಂಸದರು ಬೆಂಬಲ ಏನಾದ್ರು ಕೇಳಿದಿರ ಎಲ್ಲರೂ ಡೆಲ್ಲಿಯಲ್ಲಿ ಇದ್ದಾರೆ ಎಲ್ಲ ಒಟ್ಟಾಗಿ ಹೋಗಿ ಭೇಟಿ ಗಿಟ್ಟಿ ಮಾಡ್ತೀರಾ ಇವೆಲ್ಲ ಕೇಳ್ತೀರಾ ಅಂತ ನಾನು ಮಾತಾಡಲ್ಲ ಅಂದೆ ಇರ್ಲಿ ಸರ್ ನೀವು ಮಾತಾಡಿ